ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆಯಲ್ಲ, ಒಂದು ಕುಟುಂಬಕ್ಕೆ ಭೇಟಿ ಕೊಡ್ತಾರೆ, ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಏನು ಓದಿದ್ದಾರೆ, ಅವರ ಆಸ್ತಿ ಏನು, ಕುಲಕಸಬು ಏನು, ಅವರ ಇರುವಂಥ ಬ್ಯಾಕ್ಗ್ರೌಂಡ್ ಏನು, ಸಾಮಾಜಿಕ ಸ್ಥಿತಿ ಏನು ಅಂತ ಹೇಳಿ ಅಧ್ಯಯನ ಮಾಡಲಾಗ್ತಾ ಇದೆ. ಆದರೆ ವಿಚಿತ್ರ ಅಂತ ಹೇಳಿದ್ರೆ ಈ ರೀತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ದೇವಸ್ಥಾನಕ್ಕೂ ಮಾಡಲಾಗಿದೆ, ದೇವರಿಗೂ ಕೂಡ ಸಮೀಕ್ಷೆ. ಇದನ್ನ ಕಾಮಿಡಿ ಅಂತ ಹೇಳ್ಬೇಕಾ ಅಥವಾ ನಿರ್ಲಕ್ಷ್ಯ ಅಂತ ಹೇಳ್ಬೇಕಾ, ನಾಚಿಕೆಗೇಡಿನ ಕೆಲಸ ಅಂತ ಹೇಳ್ಬೇಕಾ ಗೊತ್ತಿಲ್ಲ. ದೇವರನ್ನು ಸಮೀಕ್ಷೆ ಮಾಡಿದ್ದೇವೆ ಅಂತ ಹೇಳಿ ಸ್ಟಿಕ್ಕರ್ ಅಂಟಿಸಿದ್ದಾರೆ. ನಾಚಿಕೆ ಆಗ್ಬೇಕಿದು. ದೇವರಿಗೆ ಸಮೀಕ್ಷೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಗಣಿತಿದಾರರು. ವರದಾಂಜನೇಯ ಸ್ವಾಮಿ ದೇವಸ್ಥಾನದ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿ ಬಂದ್ಬಿಟ್ಟಿದ್ದಾರೆ. ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಳಿ ಇರುವಂಥ ದೇಗುಲ ಇದು. ದೇವಸ್ಥಾನದ ಬಾಗಿಲಿಗೆ ಹಿವಚ್ I D create ಆಗಿದೆ, ಅದನ್ನು ಸ್ಟಿಕ್ಕರ್ ಅಂಟಿಸಿದ್ದಾರೆ. ಸ್ಟಿಕ್ಕರನ್ನು ತೆಗೆಯಬೇಡಿ ಅಂತ ಕೂಡ ಇದೆ ಅದರ ಮೇಲೆ. ಈ ದೇವಸ್ಥಾನಕ್ಕೆ ಬಂದವರಿಗೆಲ್ಲ ಅಚ್ಚರಿ, ಅಯ್ಯೋ ನಮ್ಮನೆಗೂ ಬಂದಿದ್ರಲ್ಲ, ಸಮೀಕ್ಷೆ ಮಾಡಿದ್ರಲ್ಲ, ದೇವ್ರಿಗೂ ಸಮೀಕ್ಷೆ ಮಾಡಿಬಿಟ್ಟಿದ್ದಾರಾ ಅನ್ನುವ ಅನುಮಾನ ಭಕ್ತರನ್ನ ಕಾಡ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಜಾತಿ ಗಣತಿಯ ಸಮೀಕ್ಷೆ ಈಗ ಸಾಕಷ್ಟು ಚರ್ಚೆಯನ್ನ ಹುಟ್ಟಾಕಿರುವಂಥದ್ದು. ಅದರ ಬೆನ್ನಲ್ಲೇ ಈಗ ರಾಜ್ಯ ಸರ್ಕಾರದಿಂದ ನಡೆಸಲಾಗ್ತಾ ಇರುವಂತಹ ಒಂದು ಜನಗಣತಿ ಸಮೀಕ್ಷೆ ಏನಿದೆ ಅದೀಗ ದೇವಸ್ಥಾನಕ್ಕೂ ಕೂಡ ಅಂಟಿದೆ ಅನ್ನುವಂಥದ್ದು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಸಮೀಪದಲ್ಲಿರುವಂತಹ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ವರದಾಂಜನೇಯ ಸ್ವಾಮಿ ದೇವಸ್ಥಾನದ ದೇವಸ್ಥಾನಕ್ಕೂ ಕೂಡ ಒಂದು ರೀತಿಯಲ್ಲಿ ಸರ್ಕಾರ, ಅದರಲ್ಲೂ ಕೂಡ ಅಧಿಕಾರಿಗಳು ಸಮೀಕ್ಷೆಯನ್ನ ಮಾಡ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಇದು ಮತ್ತಷ್ಟು ಚರ್ಚೆಗಳಿಗೆ ಕಾರಣವನ್ನ ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿ ಈ ಒಂದು ದೇವಸ್ಥಾನದ ಆ ಒಂದು ಮುಂಭಾಗದಲ್ಲಿ ಏನಂತಂದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸ್ಟಿಕ್ಕರನ್ನ ಅಂಟಿಸಿ ಹೋಗಿರುವಂಥದ್ದು. ಇಲ್ಲಿ ಕೂಡ ಒಂದು ರೀತಿಯಲ್ಲಿ ಮೀಟರ್ ಕನೆಕ್ಷನ್ ಅನ್ನ ಪಡ್ಕೊಂಡಿರೋ ಹಿನ್ನೆಲೆಯಲ್ಲಿ ಇಲ್ಲಿನ ವಿದ್ಯುತ್ ಸಂಪರ್ಕದ ಆಧಾರದ ಮೇಲೆ ಇಲ್ಲೂ ಕೂಡ ಸಮೀಕ್ಷೆಯನ್ನ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ನಾವು ಈಗ ವಿಜುವಲ್ ಅಲ್ಲಿ ತೋರಿಸ್ತಾ ಇದ್ದೀವಿ. ಯಾವ ರೀತಿ ಈಗ ಜನಗಣತಿಯನ್ನ ಜನರಲ್ಲೇ ಜನರಲ್ಲಿರುವಂತಹ ಜಾತಿಯನ್ನ ಸಮೀಕ್ಷೆ ಮಾಡಬೇಕು, ಜಾ ಯಾವ್ಯಾವ ಜಾತಿಯನಿಗೆ ಒಳಪಟ್ಟಿರುವಂತಹ ಸಮೂಹ ಇದೆ, ಜಾತಿ ಜಾತಿಗಳಿವೆ, ಅದನ್ನ ಸಮೀಕ್ಷೆಯನ್ನ ಮಾಡ್ಬೇಕನ್ನುವಂತಹ ಮಾಡ್ಬೇಕನ್ನುವಂತಹ ನಿಯಮ ಅದ್ರ ಕೂಡ ಅದೇ ರೀತಿಯಲ್ಲಿ ಆದೇಶ ಕೂಡ ಸರ್ಕಾರದಿಂದ ಇರುವಂಥದ್ದು. ಆದರೆ ದೇವಸ್ಥಾನ ಈಗ ಯಾವ ಜಾತಿಗೆ ಸೇರ್ಪಡುತ್ತೆ ಅನ್ನುವಂಥದ್ದು ಈಗ ಚರ್ಚೆಯನ್ನು ಹುಟ್ಟಾಕಿರುವಂಥದ್ದು. ಅದರಲ್ಲೂ ಕೂಡ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನ ಯಾವ ಜಾತಿಗೆಯನ್ನ ಕನ್ಸಿಡರ್ ಮಾಡಲಾಗುತ್ತೆ ಅನ್ನುವಂಥದ್ದು. ಹೀಗಾಗಿ ಎಲ್ಲ ಒಂದು ರೀತಿಯಲ್ಲಿ ಈ ರೀತಿಯ ಒಂದು ಸಮೀಕ್ಷೆಗಳು ಮಾಡುವಂಥದ್ದು ಹಿಂದಿನಂತಲೇ ಮತ್ತೆ ಮತ್ತಷ್ಟು ಗೊಂದಲ ಎಡವಟ್ಟಿಗೆ ಕಾರಣ ಆಗತ್ತಾ ಅನ್ನುವಂತಹ ಚರ್ಚೆ ಇರುವಂಥದ್ದು. ಒಟ್ಟಾರೆ ಏನಂತಂದ್ರೆ ಹಲವು ಹಲವು ವಿವಾದಗಳು, ಹಲವು ಪ್ರಶ್ನೆಗಳು, ಅಸಮಾಧಾನಗಳ ನಡುವೆ ದೇವಸ್ಥಾನಕ್ಕೂ ಕೂಡ ಅಧಿಕಾರಿಗಳು ಸಮೀಕ್ಷೆಗೆ ಮುಂದಾಗಿರುವಂಥದ್ದು, ದೇವಸ್ಥಾನಗಳಿಗೆ ಸ್ಟಿಕ್ಕರ್ ಅನ್ನು ಅಂಟಿಸಿರುವಂಥದ್ದು ಈಗ ಹೊಸ ಚರ್ಚೆಯನ್ನ ಹುಟ್ಟಾಗಿದೆ. ಕ್ಯಾಮ್ರಾಮನ್ ಜಗದೀಶ್ ಜೊತೆ Ganesh Hegde, T V five Kannada, Bengaluru.